ಹಾಯ್ ನಮಸ್ತೆ ಗೆಳೆಯರೇ, ನಾನು Nimma kannadiga maadesh. ಗಾಡಿ ಓಡಿಸುವಾಗ ಶಿರಸ್ತ್ರಾಣವನ್ನು ಬಳಸಿ ಅಂತ ಕೇಳಿಕೊಳ್ತೇನೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನಿವಾಗ ಹೋಗ್ತಿರೋ ಪ್ಲೇಸು ಚಾಮರಾಜನಗರ ಜನತೆಗೆ ಆಲ್ರೆಡಿ ಗೊತ್ತೇ ಇರ್ತದೆ. ಗೊತ್ತಿಲ್ಲದೆ ಇರೋರು ಈ ಪ್ಲೇಸ್ನ ಒಂದ್ಸತಿ ವಿಸಿಟ್ ಮಾಡಿ. ಬೆಳಗ್ಗೆ ಮತ್ತು ಸಂಜೆ ವ್ಯೂಸು ತುಂಬ ಚೆನ್ನಾಗಿರ್ತದೆ.
ಹೇಳ್ರಪ್ಪ, ಹೇಳ್ರು.
ಇರೋಣ ಹೇಳ್ತೀನಿ. ದೋಸ್ತರು ಅಂದರೆ ಇಬ್ಬರು ದೋಸ್ತರು ಹಿಂಗಿರಬೇಕು. ಹೇಗೆ ಗೊತ್ತಾ? ವಿಡಿಯೋ ನೋಡ್ಕೊಂಬನ್ನಿ.
ಡೈಲಿ ಏರಿಯಲ್ಲೆಲ್ಲ ಇಟ್ಟಾಡ್ತಾರೆ.
ಅವನ ಹೆಸರು ಮಿಷಿನ್ ರಾಜ MBBS ಅಂತ. ಎದಲ್ ಮೂಟೆ ಇದ್ದಂಗ ಅವನಲ್ಲ, ಅವನು ಕರಿ ಇಡ್ಲಿ.
ಕರಿ ಇಡ್ಲಿನ ಹಂಗಂದ್ರೆ?
ಕರಿ ಇಡ್ಲಿ. ಅವನ ಹೆಸರು ಅರ್ಥ ಇಲ್ಲ, ಅವನ ಹುಟ್ಟಿಗೂ ಅರ್ಥ ಇಲ್ಲ.
ನಾನು ಯಾವ ಪ್ಲೇಸ್ಗೆ ಹೋಗ್ತಿರೋದಂತ ಇವಾಗಲೇ ಹೇಳ್ಬೇಕಾ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕಾವೇರಿ ನದಿಯ ಉಪನದಿ ಇದಾಗಿದೆ ಗೆಳೆಯರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮಗೆ ಆಗಲಿ ನಿಮಗೆ ಆಗಲಿ ಗೊತ್ತಿಲ್ಲದಕ್ಕಂಥ ಊರಿಗೆ ಹೋದಾಗ ಈ ಥರ ಅಂತೂ ಖಂಡಿತ ಅನ್ಸೇ ಅನ್ಸಿರ್ತದೆ.
ಅನ್ನ ಉಣ್ಣ ಊರ್ ಬಿಟ್ಬಿಟ್ಟು ಇದ್ಯಾವ ಸುಡ್ಗಾಡು ಬಂದವಪ್ಪ, ಕೇಳ್ಕೊಂಬತ್ತೀನಿ ಇರ್ಲಾ.
ನಿಸರ್ಗದ ಮಡಿಲಲ್ಲಿ ಟೈಮ್ ಸ್ಪೆಂಡ್ ಮಾಡಲು ತುಂಬ ಖುಷಿಯಾಗುತ್ತೆ. ನೋಡಿ ಗೆಳೆಯರೇ, ಇದೇ ಸುವರ್ಣಾವತಿ ಜಲಾಶಯ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಬಟನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕೋ ಅಪ್ಡೇಟ್ಸ್ ನಿಮಗೆ ಈಸಿಯಾಗಿ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಗೊತ್ತಾಗುತ್ತೆ ಗೆಳೆಯರೇ. ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ ಗೆಳೆಯರೇ. Bye, take care, love you all.